ತಾರೀಕು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸುಮಾರು ಮೂರುವರೆಯ ಸಂದರ್ಭದಲ್ಲಿ ಮಧ್ಯಾಹ್ನ ಕುಂಜತ್ತೂರಿಂದ ಕುಂಜತ್ತಬೈಲಿನಿಂದ ಮಂಗಲದೇವಿ ಕಡೆ ಬರುವಂತಹ ಕೃಷ್ಣ ಪ್ರಸಾದ್ ರೂಟ್ ನಂಬರ್ ಹದಿಮೂರು ಎಫ್ ಈ ಬಸ್ಸಿನಲ್ಲಿ ಯೆನೆಪೋಯ ಕಾಲೇಜು ವಿದ್ಯಾರ್ಥಿನಿಯರು ವಿದ್ಯಾರ್ಥಿನಿಯರು ಹತ್ತಿದ್ದರು. ಅದರಲ್ಲಿ ಒಬ್ಬರು ವಿದ್ಯಾರ್ಥಿನಿ ಕೊಟ್ಟಾರ ಚೌಕಿ ತಲುಪುತ್ತಲೇ ತೀವ್ರ ಅಸ್ವಸ್ಥರಾದರು. ತೀವ್ರ ತರದ ಎದೆನೋವು ಮತ್ತು ತೊಂದರೆಗೊಳಗಾದರು. ಇದನ್ನ ಅರಿತಂತಹ ಅದರ ಬಸ್ಸು ಚಾಲಕರಾದಂತಹ ಗಜರಾಜ್ ಕುಂದರ್ ಮತ್ತು ಅದರ ನಿರ್ವಾಹಕರುಗಳು ತಕ್ಷಣ ಮಾನವೀಯ ಮೌಲ್ಯತೆಯನ್ನ ಕಾಪಾಡಿಕೊಂಡು ಕೂಡಲೇ ಫಾದರ್ ಮುಲ್ಲರ್ಸ್ ಆಸ್ಪತ್ರೆಗೆ ಕೆಲವೇ ಕ್ಷಣಗಳಲ್ಲಿ ತಲುಪಿಸಿ ಅಲ್ಲಿ ದಾಖಲು ಮಾಡಿ ಚಿಕಿತ್ಸೆ ದೊರಕುವಂತೆ ಮಾಡಿ ಇಡೀ ನಮ್ಮ ಜಿಲ್ಲೆಯ ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ಇದನ್ನ ನಮ್ಮ ದಕ್ಷಿಣ ಕನ್ನಡ ಬಸ್ ಮಾಲಕ ಸಂಘವು ಅವರನ್ನ ಅಭಿನಂದಿಸುತ್ತದೆ. ಅದಕ್ಕಾಗಿ ಇಂದು ನಾವು ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ರೀತಿ ನಮ್ಮ ಖಾಸಗಿ ಬಸ್ಸು ಮಜಲ್ನಲ್ಲಿ ಇದು ಪ್ರಥಮವಲ್ಲ. ಇದಕ್ಕೆ ಮೊದಲು ಬಹಳಷ್ಟು ಸಂದರ್ಭಗಳಲ್ಲಿ ಮಾನವೀಯ ಮೌಲ್ಯತೆಯನ್ನ ಮೆರೆದಂತಹ ಇತಿಹಾಸವಿದೆ. ಆದರೆ ಸಾಮಾಜಿಕ ಜಾಲತಾಣಗಳು ಆಗ ಇದ್ದಿರಲಿಲ್ಲ, ಆದ್ದರಿಂದ ಅದು ಬಹಿರಂಗವಾಗಿರಲಿಲ್ಲ. ನಮ್ಮ ಬಸ್ ಮಾಲಕರು, ನಿರ್ವಾಹಕರು, ಚಾಲಕರು ಬಹಳಷ್ಟು ಸಂದರ್ಭದಲ್ಲಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಅದೆಷ್ಟೋ ಅಪಘಾತಗಳ ಸಂದರ್ಭದಲ್ಲಿ ಕೂಡ ತಾವು ತಮ್ಮ ಜೀವದ ಹಂಗು ತೊರೆದು ಬಹಳಷ್ಟು ಕೆಲಸ ಮಾಡಿದ್ದಾರೆ. ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ ಅದು ಯಾವುದು ಈಗ ಅಷ್ಟೊಂದು ಪ್ರಚಾರಕ್ಕೆ ಬಾರದ್ದು ನಮ್ಮ ಒಂದು ದೌರ್ಭಾಗ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಪ್ರತಿಯೊಂದು ಸಾಮಾಜಿಕ ಕಳಕಳಿಯಲ್ಲೂ ಸಾಮಾಜಿಕ ದುರಂತದಲ್ಲೂ ನಾವು ಸ್ಪಂದಿಸಿದ್ದೇವೆ. ಬಸ್ ಮಾಲಕರು, ಬಸ್ಸಿನ ಸಿಬ್ಬಂದಿ ವರ್ಗವೂ ಕೂಡ ಬಹಳಷ್ಟು ಶ್ರಮಿಸಿದ ಇತಿಹಾಸವಿದೆ. ಬಹಳ ಇತಿಹಾಸ ಕಾಲದಿಂದಲೂ ಅಷ್ಟು ಆ ರೋಡುಗಳು ಚೆನ್ ಚೆನ್ನಾಗಿರ್ಲಿಲ್ಲ ರಸ್ತೆಗಳು. ಆ ಸಂದರ್ಭದಲ್ಲೂ ಬೆಳಗ್ಗಿನ ಜಾವ ಫಸ್ಟ್ ಟ್ರಿಪ್ ಮಾಡುವಾಗಲೇ ರೋಡಿನಲ್ಲಿ ಹೊಂಡ ಸರಿ ಮಾಡಿಕೊಂಡು ಮರ ಕಡಿದು ಟ್ರಿಪ್ ಮಾಡಿದಂತಹ ಇತಿಹಾಸವಿದೆ. ಇದೆಲ್ಲ ರೋಡನ್ನು ಸರಿಪಡಿಸುವಂತಹ ಕೆಲಸ ಬಸ್ಸು ಮಾಲಕರು ಮತ್ತು ಚಾಲಕರು ಮತ್ತು ನಿರ್ವಾಹಕರು ಮಾಡಿದ ಇತಿಹಾಸ ಅದೆಷ್ಟೋ ಇದೆ. ರಸ್ತೆಯ ಹೊಂಡಗಳನ್ನು ಸರಿ ಮಾಡಿಸಿಕೊಂಡು ರಸ್ತೆಯನ್ನು ಸರಿಪಡಿಸಿದಂತಹ ಸರಿಪಡಿಸಿ ಬಸ್ಸುಗಳು ಬಂದ ನಂತರವೇ ಬೇರೆ ವಾಹನಗಳು ಸಂಚರಿಸುತ್ತಿದ್ದವು. ಇದೆಲ್ಲ ಗತಕಾಲದಲ್ಲಿ ನಡೆದು ಹೋಗಿವೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ವಿಷ ಹಾವು ಕಚ್ಚಿ ನಾಟಕಲ್ನಲ್ಲಿ ಬಂದಂತಹ ಒಬ್ಬರು ಹೆಂಗಸು, ಅವರ ತಂದೆ ಮತ್ತು ಚಿಕ್ಕ ತಂದೆ ಅವರನ್ನ ಹೊತ್ತುಕೊಂಡು ಬಂದಿದ್ದರು. ರಾತ್ರಿ ಎಂಟು ಗಂಟೆಗೆ ಹದಿನೈದು ನಿಮಿಷಕ್ಕೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ವಜ್ರೇಶ್ವರಿ ಬಸ್ನಲ್ಲಿ ನಾವು ನಮ್ಮ ಡ್ರೈವರ್ ಚೆನ್ನಪ್ಪನವರು ಸೇರಿ ಸೀದಾ ವೆನ್ಲಾಕ್ ಆಸ್ಪತ್ರೆಗೆ ತಂದಿ ತಂದಿದ್ದೆವು. ಆದರೆ ಮಧ್ಯರಾತ್ರಿಯಲ್ಲೇ ಅವರ ಪ್ರಾಣ ಹೋಗಿತ್ತು. ಯಾಕಂದರೆ ಅದು ಕನ್ನಡಿ ಹಾವು, ಬಹಳ ವಿಷಪೂರಿತವಾದ ಹಾವು ಆದ ಕಾರಣ ಅದು ಅವರು ಮರಣ ಹೊಂದಿದ್ರು. ಇಂತಹ ಹಲವಾರು ಸಂದರ್ಭದಲ್ಲೂ ನಾವು ಬಹಳಷ್ಟು ಮಾನವೀಯ ಮೌಲ್ಯತೆಯನ್ನು ಕಾಪಾಡಿಕೊಂಡು ಬಂದಿದ್ದೇವೆ. ಈಗ ನಮ್ಮ ಮಾಧ್ಯಮ ಮಿತ್ರರನ್ನ ಈ ಸಂದರ್ಭದಲ್ಲಿ ನಾನು ಬಹಳವಾಗಿ ಪ್ರಶಂಸಿಸ್ತೇನೆ. ಯಾಕಂದ್ರೆ ನಮ್ಮ ಈ ವಿಷಯವನ್ನ ಬಹಳಷ್ಟು ಪ್ರಚಾರಪಡಿಸಿ ಅವರು ಪ್ರೋತ್ಸಾಹ ನೀಡಿದ್ದಾರೆ. ಮಾಧ್ಯಮ ಮಾಧ್ಯಮ ಮಿತ್ರರು ಇನ್ನು ನಮ್ಮ ಕೆಲವೊಂದು ಕುಂದು ಕೊರತೆಗಳನ್ನು ಹೇಳಿ ನಮಗೆ ಸರಿಯಾಗುವಂತೆ ಸೂಚನೆ ನೀಡಿದ್ದಾರೆ. ಆದರೂ ಈಗ ನಮ್ಮ ಪಕ್ಕದ ಕೆಲವು ಬೆಳ್ತಂಗಡಿ ತಾಲೂಕು, ಅದೇ ರೀತಿ ಇಲ್ಲಿ ಪುತ್ತೂರು ತಾಲೂಕಿಗೆ ಸಂಬಂಧಪಟ್ಟಂತಹ ಕಡಬ, ಆ ರೀತಿ ನಮ್ಮ ಸೋಮಂದಡ್ಕ ಕಿಲ್ಲೂರುಗಳಲ್ಲಿ ಇನ್ನೂ ಬಸ್ಸಿನ ವ್ಯವಸ್ಥೆ ಇಲ್ಲ. ಸ್ವಲ್ಪ ಆ ಕಡೆ ಕೂಡ ಗಮನ ಹರಿಸಿ ತಾವು ಈ ನಮ್ಮ ಜನತೆಗೆ ಬಹಳಷ್ಟು ಸಹಕರಿಸಬೇಕು. ತಾವುಗಳು ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಬಹಳ ರಚನಾತ್ಮಕವಾಗಿ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಾಧ್ಯಮ ಮಿತ್ರರನ್ನ ನಾನು ಬಹಳವಾಗಿ ಈ ಸಂದರ್ಭದಲ್ಲಿ ಪ್ರಶಂಸಿಸ್ತೇನೆ, ಅಭಿನಂದಿಸ್ತೇನೆ. ನಮ್ಮ ಈ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ಉಪಾಧ್ಯಕ್ಷರಾದಂತಹ ರಾಮಚಂದ್ರ ನಾಯ್ಕರವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಬಹಳ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ರಾಮಚಂದ್ರ ಪಿಲಾರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಬಹಳವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂತಹ ನೆಲ್ಸನ್ ಪಿರೇರವರು, ದಿಲ್ರಾಜ್ ಆಲ್ವಾರ್ ಅವರು ಹಾಗೂ ಜಯಶೀಲ ಅಡ್ಯಂತಾಯರವರು ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಅದರಂತೆ ಕಾರ್ಯಕಾರಿ ಸಮಿತಿ ಸದಸ್ಯರು, ಮಾಜಿ ಪದಾಧಿಕಾರಿಗಳು ಹಾಗೂ ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಎಲ್ಲಕ್ಕೂ ಮೊದಲು ಇವತ್ತು ಸನ್ಮಾನಕ್ಕೆ ಆಗಮಿಸಿರುವಂತಹ ಆ ಅದರ ಚಾಲಕರು ಮತ್ತು ನಿರ್ವಾಹಕರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನನ್ನ ಆತ್ಮೀಯ ಮಾಧ್ಯಮ ಮಿತ್ರರನ್ನು, ಪತ್ರಕರ್ತರನ್ನು ಹಾಗೂ ಟಿ ವಿ ಚಾನೆಲ್ ಅವರನ್ನು ಕೂಡ, ಛಾಯಾಚಿತ್ರಗ್ರಾಹಕರನ್ನು ಕೂಡ ನಾನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮುಂದಕ್ಕೆ ನಮ್ಮ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತೇವೆ. ನಮಸ್ಕಾರ.
ಈಗ ಕಾವೂರು ಕೂಳೂರು ಕುಂಜತ್ತಬೈಲು ರೂಟಿನ ಬಸ್ಸು ಮಾಲಕರ ಒಕ್ಕೂಟದ ವತಿಯಿಂದ ನಮ್ಮ ಮಾಜಿ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಸುಚೇತನ್ ಕಾವೂರವರ ನೇತೃತ್ವದಲ್ಲಿ ಈಗ ನಮ್ಮ ಚಾಲಕರು ಮತ್ತು ನಿರ್ವಾಹಕರಿಗೆ ಅವರು ಸನ್ಮಾನವನ್ನು ಮಾಡಲಿದ್ದಾರೆ. ಅವರನ್ನು ನಾವು ಸತ್ಯರಾಜ್ ಕೂಡ ಮಾಜಿ ಕೋಶಾಧಿಕಾರಿಯವರು ಅವರು ಕೂಡ ಇದ್ದಾರೆ. ಅವರನ್ನು ಅವರೆಲ್ಲರನ್ನ ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಆದರದಿಂದ ಸ್ವಾಗತಿಸ್ತೇನೆ.
ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ವತಿಯಿಂದ ನಡೆಯುವ ಸನ್ಮಾನ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ಆತ್ಮೀಯರಾಗಿರುವ ಅಜೀಜ್ ಪರ್ತಿಪಾಡಿ ಅವರೇ, ಹಾಗೆಯೇ ಉಪಾಧ್ಯಕ್ಷರಾದಂತಹ ರಾಮಚಂದ್ರ ನಾಯಕರವರೇ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ರಾಮಚಂದ್ರ ಪಿಲಾರ್ ಅವರೇ ಹಾಗೂ ವೇದಿಕೆಯಲ್ಲಿರುವ ಮಾಜಿ ಅಧ್ಯಕ್ಷರುಗಳೇ ಹಾಗೂ ನನ್ನ ಸಹಪಾಠಿಗಳೇ ಹಾಗೂ ದೃಶ್ಯ ಮಾಧ್ಯಮ ಮಾಧ್ಯಮ ಮತ್ತು ಮಾಧ್ಯಮ ಮಿತ್ರರೇ, ನಮಗೆ ಬಹಳ ಸಂತೋಷವಾಗ್ತಿದೆ. ಯಾಕೆಂದರೆ ನಮ್ಮ ಕಾವೂರು ಕೂಳೂರು ರೂಟಿನ ಬಸ್ಸು ಮಾಲ ಬಸ್ಸಿನಲ್ಲಿ ಕಾರ್ಯ ಕಾರ್ಯನಿರ್ವಹಿಸಿದ ಡ್ರೈವರ್ ಕಂಡಕ್ಟರ್ ಇವತ್ತು ಮಾಡಿದ ಕೆಲಸ ಬಹಳ ಉತ್ತಮವಾದ ಕೆಲಸ ಹಾಗೂ ಅಭಿನಂದನೀಯ ಕೆಲಸ. ನಮಗೆ ವಿಶೇಷವಾಗಿ ಬಹಳ ಹೆಮ್ಮೆ ಆಗ್ತಿದೆ, ಯಾಕೆಂದರೆ ನಮ್ಮ ರೂಟಿನ ಬಸ್ ಚಾಲಕರು ಮತ್ತು ನಿರ್ವಾಹಕರು. ಹಾಗಾಗಿ ನಮ್ಮ ರೂಟಿನ ಎಲ್ಲರ ಪರವಾಗಿ ಮತ್ತು ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪರ ಪರವಾಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಅವರನ್ನು ಸಹ ನಾವು ಈ ಸಂದ ಅವರನ್ನು ಸಹ ನಾವು ಈ ಸಂದರ್ಭದಲ್ಲಿ ನಮ್ಮ ರೂಟಿನ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಅವರಿಗೆ ನಾವು ನಮ್ಮ ಕಿರು ಕಾಣಿಕೆಯಾಗಿ ಅಭಿನಂದನೆ ಹಾಗೂ ನಗದು ಸಹಿತ ಅಭಿನ ಸನ್ಮಾ ಸನ್ಮಾನ ಮಾಡಬೇಕಂತ ನಾವು ನಿರ್ವಹಿಸಿದ್ದೇವೆ, ನಿಶ್ಚಯಿಸಿದ್ದೇವೆ. ಹಾಗಾಗಿ ಎಲ್ಲರೂ ನಮ್ಮ ರೂಟಿನ ಮಾಲಕರು ಎದುರು ಬಂದು ಸೇರಿ ಒಟ್ಟಿಗೆ ಅಭಿನಂದನೆ ಮಾಡುವ ಅಂತ ವಿನಂತಿ ಮಾಡುತ್ತಾ ನಾನು.
ಕೊಟ್ಟು ಇಂತಹ ಒಂದು ಮಾಹಿತಿ ಕೊಟ್ಟಿದ್ದರಿಂದಲೇ ಅವರ ಸಿಬ್ಬಂದಿಗಳು ಇಷ್ಟೊಂದು ಮಾನವೀಯತೆ ಮೆರೆಯುವಲ್ಲಿ ಕಾರಣರಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಶ್ರವಣ್ರವನ್ನು ಕೂಡ ಬಹಳ ಆತ್ಮೀಯವಾಗಿ ಅಭಿನಂದಿಸ್ತೇನೆ. ಈಗ ನಮ್ಮ ಮಾಜಿ ಅಧ್ಯಕ್ಷರಾದಂತಹ ದಿಲ್ರಾಜ್ ಆಳ್ವಾರವರು ಆಳ್ವಾರವರು ಮತ್ತು ಜಯಶೀಲ್ ಅಡ್ಯಂತಾಯರವರು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿ, ಉಪ ಕಾರ್ಯ ಉಪ ಉಪಾಧ್ಯಕ್ಷರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತೇಳಿ ಕೇಳ್ಕೊತೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ಬಸ್ ಮಾಲೀಕರ ಸಂಘದ ಇಂದಿನ ಈ ಸನ್ಮಾನ ಸಮಾರಂಭದ ಅಧ್ಯಕ್ಷ ವಹಿಸಿದಂಥ ಅಜಿತ್ ಪರ್ತಿಪಾಡಿಯವರೇ, ಉಪಾಧ್ಯಕ್ಷರಾದ ರಾಮಚಂದ್ರ ನಾಯ್ಕರೇ, ರಾಮಚಂದ್ರ ಪಿಳ್ಳಾರ್ ಅವರೇ, ರಾಜೇಶ್ ಅವರೇ, ಮಾಜಿ ಅಧ್ಯಕ್ಷರಾದ ದಿಲ್ರಾಜ್ ಅವರೇ ಹಾಗೂ ನಮ್ಮ ಸಹೋದ್ಯೋಗಿ ಮಿತ್ರರಾದಂಥ ಬಸ್ ಮಾಲೀಕರೇ ಹಾಗೂ ಮಾಧ್ಯಮದ ಮಿತ್ರರೇ, ದಕ್ಷಿಣ ಕನ್ನಡ ಜಿಲ್ಲಾ ಬಸ್ ಮಾಲೀಕರ ಸಂಘ ಸಾಧಾರಣ ನಲವತ್ತು ವರ್ಷದ ಇತಿಹಾಸ ಈ ಸಂಘಕ್ಕೆ ಇದೆ. ಈ ಬಸ್ ಚಾಲನೆಗೊಂಡು ನೂರು ವರ್ಷ ಇತಿಹಾಸ ಇರುವಂತಹ ನಮ್ಮ ಈ ದಕ್ಷಿಣ ಕನ್ನಡ ಸಾರಿಗೆ ಸಂಸ್ಥೆ ಯಾವಾಗಲೂ ನಮಗೆ ಸಾರ್ವಜನಿಕವಾಗಿ ದಕ್ಷಿಣ ಕನ್ನಡ ಬಸ್ ಮಾಲೀಕರಿಗೆಲ್ಲ, ಎಲ್ಲ ಮಾಲೀಕರಿಗೆ ಒಂದು ದೂರೊಂದು ಇದ್ದದ್ದು ಕಟ್ಟಿಟ್ಟ ಬುತ್ತಿ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಈಗ ತಾನೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನಮ್ಮ ಮಾನ ಮಾನವೀಯ ಮೌಲ್ಯತೆಯನ್ನು ತೋರಿಸುವಂತ, ಇಲ್ಲದ್ರೆ ಗಮನಕ್ಕೆ ತರುವಂತಹ ಕಾರ್ಯಕ್ರಮ ಇಷ್ಟವರೆಗೆ ಆಗ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಮಾಧ್ಯಮ, ಕೆಲವು ದೃಶ್ಯ ಮಾಧ್ಯಮಗಳು ಇಲ್ಲದಿದ್ದ ಕಾರಣ ಕೆಲವೊಂದು ಸಂದರ್ಭದಲ್ಲಿ ಈಗ ತಾನೇ ಹೇಳಿದಂತ ನಾವು ಹಲವಾರು ಇಂಥ ಮಾನವೀಯತೆಯ ಕೆಲಸಗಳನ್ನು ಮಾಡಿದ್ದು ಹಲವಾರು ಇದೆ. ಆದರೆ ಇದು ಕೇವಲ ಅವರವರೊಳಗೆ ಇತ್ತು ಮಾತ್ರ ಅಲ್ಲದೆ ಸಾರ್ವಜನಿಕವಾಗಿ ಪ್ರದರ್ಶನ ಕೊಡಲಿಲ್ಲ. ನಿನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಹದಿಮೂರು ನಂಬರ್ ಬಸ್ಸಿನ ಚಾಲಕ, ನಿರ್ವಾಹಕ ಹಾಗೂ ಅವರ ಸಹಾಯಕ ಸುರೇಶ್ ಎಲ್ಲರೂ ಸೇರಿ ಮಾಡಿದಂತ ಆ ಒಂದು ಕೆಲಸ ನಿಜವಾಗಿಯೂ ಕೇವಲ ಸಾರ್ವಜನಿಕರು ಮತ್ತು ಜಿಲ್ಲೆಯ ಎಲ್ಲ ಬಸ್ ಮಾಲೀಕರು ಮಾತ್ರ ಅಲ್ಲ, ಎಲ್ಲ ಸಾರ್ವಜನಿಕರು ಜಿಲ್ಲೆಯಲ್ಲಿ ಎಲ್ಲ, ಈಗ ರಾಜ್ಯದಲ್ಲಿ, ದೇಶದಲ್ಲಿ ಸಹ ಇವರು ಮಾಡಿದ ಕೆಲಸದ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಈ ಕೆಲಸ ಇವರು ಪಾತ್ರರಾಗಿದ್ದರೂ ಸಹ ಇದು ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಸ್ ಚಾಲಕ ನಿರ್ವಾಹಕರಿಗೆ ಎಲ್ಲರಿಗೂ ಒಂದು ಮಾನವೀಯ ಮೌಲ್ಯವನ್ನು ಯಾವ ರೀತಿ ನಾವು ಕಾಪಾಡಿಕೊಂಡು ಬರಬಹುದು, ಇದರಿಂದ ಇನ್ನು ಮುಂದೆ ನಾವು ಯಾವ ತರ ಈ ಮೌಲ್ಯತೆಯನ್ನು ಮತ್ತೊಬ್ಬರಿಗೆ ಹಂಚಿಕೊಳ್ಳಬಹುದೆಂಬ ಒಂದು ಪಾತ್ರ ಪಾತ್ರಕ್ಕೆ ಇವರು ಮಾರ್ಗದರ್ಶಕರಾಗಿದ್ದಾರೆ. ಈ ಮಾರ್ಗದರ್ಶನವನ್ನು ಎಲ್ಲ ನಮ್ಮ ಜಿಲ್ಲಾ ಬಸ್ ಮಾಲೀಕರ ಸಂಘದ ಎಲ್ಲ ಹಾಗೂ ಎಲ್ಲ ಬಸ್ಸಿನ ಚಾಲಕ ಸಿಬ್ಬಂದಿ, ನಿರ್ವಾಹಕ ಸಿಬ್ಬಂದಿಯವರು ಇದನ್ನು ಅನುಕರಣೆ ಮಾಡಿ ಇದ ಇದರಂತೆ ಎಲ್ಲರೂ ಪ್ರಶಂಸೆಗೆ ಪಾತ್ರರಾದರೆ ಖಂಡಿತವಾಗಿಯೂ ನಾವು ಸಹ ಬಸ್ ಮಾಲಕರು ಕೇವಲ ಬಸ್ಸನ್ನು ಚಲಾಯಿಸುವುದು ಕೇವಲ ನಮ್ಮ ಲಾಭಕ್ಕೋಸ್ಕರ ಅಲ್ಲ, ಮಾನವೀಯ ಮೌಲ್ಯತೆ ನಮ್ಮಲ್ಲಿ ಕೂಡ ಇದೆ ಎಂಬುದನ್ನು ಈ ಮೂಲಕವಾಗಿ ತಿಳಿಸಲಿಕ್ಕೆ ಒಳ್ಳೆಯ ಒಂದು ದಾರಿಯಾಗಿದೆ. ಆದುದರಿಂದ ನಾನು ಈ ಮೊನ್ನೆ ಮಾಡಿದಂತಹ ಕಾರ್ಯಕ್ಕೆ ಈ ನಿಮ್ಮ ಹೆಸರೆಂತದ್ದು? ಗಜ ಗಜರಾಜ್ ಗಜರಾಜ್ ಸುರೇಶ್ ಮತ್ತೆ ಮಹೇಶ್ ಅವರನ್ನು ನಾನು ಅಭಿನಂದಿಸುತ್ತೇನೆ ಮತ್ತು ಅವರನ್ನು ಮತ್ತೊಮ್ಮೆ ಅಭಿನಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷತೆ ವಹಿಸಿರು ವಹಿಸಿರುವಂತಹ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಅಜೀಜ್ ಪರ್ತಿಪಾಡಿಯವರೇ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಸಂಘದ ಪದಾಧಿಕಾರಿಗಳೇ, ಮಾಜಿ ಅಧ್ಯಕ್ಷರೇ, ಹಾಗೆ ಎಲ್ಲ ಸದಸ್ಯರೇ, ನಾವು ನಮ್ಮ ಇಡೀ ಏನು ವ್ಯವಸ್ಥೆ ಇದೆ, ಬಸ್ನ ವ್ಯವಸ್ಥೆ ಇದೆ, ಇದಕ್ಕೆ ನೂರು ವರ್ಷದ ಇತಿಹಾಸ ಇದೆ. ಈ ನೂರು ವರ್ಷದ ಇತಿಹಾಸದಲ್ಲಿ ನಾವು ಇಷ್ಟು ವರ್ಷ ನಮ್ಮನ್ನು ಜನರು ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ ಅಂತ ಹೇಳಿದ್ರೆ, ಇದೊಂದು ಯಾವುದೇ ನಗರದಲ್ಲಿ ಇಷ್ಟು ಒಂದು ಬಿಸ್ನೆಸ್ ಇಷ್ಟು ವರ್ಷ ನಡೀತದೆ, ಖಂಡಿತವಾಗಿ ಒಂದು ಸಾರಿಗೆ ವ್ಯವಸ್ಥೆ ಇಷ್ಟು ವರ್ಷ ಇದೆ ಅಂತ ಹೇಳಿದ್ರೆ ಅದು ಎಲ್ಲೂ ಇಲ್ಲ, ಅದು ನಮ್ಮ ಮಂಗಳೂರಲ್ಲಿ ಮಾತ್ರ. ಅದಕ್ಕೆ ಮುಖ್ಯ ಉದಾಹರಣೆ ನಮ್ಮ ಮಂಗಳೂರಿನ ಜನತೆ ಇದಕ್ಕೆ ಕೊಟ್ಟಂತಹ ಪ್ರೋತ್ಸಾಹ. ಇವತ್ತು ನಾವು ಪ್ರತಿ ಬಾರಿ ಕೂಡ ನಾವು ಏನ್ ತಪ್ಪು ಮಾಡಿದ್ರು ಕೂಡ ಒಂದ ಜನರು ಅಥವಾ ಮಾಧ್ಯಮ ನಮ್ಮನ್ನು ಪ್ರಶ್ನಿಸಿದಾಗ ನಮ್ಗೆ ಭಾರಿ ಸಿಟ್ಟು ಬರ್ತದೆ. ಯಾಕಂತ ಹೇಳಿದ್ರೆ ನಮ್ಮನ್ನು ಯಾರು ಪ್ರಶ್ ಯಾಕೆ ಪ್ರಶ್ನಿಸ್ತಾರೆ, ಯಾಕೆ ನಾವು ತಪ್ಪು ಮಾಡಿದನ್ನು ಭಾರಿ ಹೈಲೈಟ್ ಮಾಡ್ತಾರೆ ಅಂತ ಹೇಳುವ ಒಂದು ಯಾವಾಗಲೂ ನಮ್ಮ ಹತ್ರ ಪ್ರಶ್ನೆ ಇರ್ತದೆ. ಆದ್ರೆ ಸಾರಿಗೆ ವ್ಯವಸ್ಥೆಯಲ್ಲಿ ನಾವು ಒಳ್ಳೆಯ ಸರ್ವಿಸ್ ಕೊಟ್ಟರು ಮತ್ತೆ ಇಂತಹ ಒಂದು ಒಳ್ಳೆ ಕಾರ್ಯಕ್ರಮ ಕಾರ್ಯ ಮಾಡಿದ್ರು ಕೂಡ ಇವತ್ತು ಮಾಧ್ಯಮ ಜನರು ನಮ್ಮನ್ನು ಪ್ರೋತ್ಸಾಹಿಸ ಪ್ರೋತ್ಸಾಹಿಸ್ತಾರೆ ಅಂತ ಹೇಳಿದ್ರೆ ಇದೊಂದು ಒಳ್ಳೆಯ ಉದಾಹರಣೆ. ನಾವು ಸಾರಿಗೆ ವ್ಯವಸ್ಥೆಯಲ್ಲಿ ನಾವು ಜನರ ಸೇವೆ ಮಾಡುವಾಗ ಯಾವುದೇ ರಂಗ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ ಅಥವಾ ಯಾವುದೇ ರಂಗದಲ್ಲಿ ಕೂಡ ನಾವು ಪಬ್ಲಿಕ್ ಸರ್ವಿಸ್ ಮಾಡುವಾಗ ಒಂದು ಕೊರತೆ, ನ್ಯೂನ್ಯತೆ ಇದ್ದೇ ಇರ್ತದೆ. ಆದ್ರೆ ಅದನ್ನೆಲ್ಲವನ್ನು ಮತ್ತೆ ನಮ್ಮ ಡ್ರೈವರ್ ಕಂಡಕ್ಟರ್ ಅಲ್ಲಿ ಕೂಡ ಕೆಲವೊಮ್ಮೆ ರ್ಯಾಶ್ ಹೋಗ್ತಾರೆ ಅಥವಾ ಹಾರ್ನ್ ಹಾಕ್ತಾರೆ, ಇದೆಲ್ಲ ಕಂಪ್ಲೇಂಟ್ ಇದ್ರು ಕೂಡ ನಮ್ಮ ಡ್ರೈವರ್ ಮತ್ತು ನಮ್ಮ ಪ್ಯಾಸೆಂಜರ್ ಯಾರಿದ್ದಾರೆ ಇವರ ನಡುವಿನ ಸಂಬಂಧ ಏನಿದೆ ಅದು ನಾವು ಬಸ್ಸಿನ ಒಳಗೆ ಚಲಾಯಿಸ್ ಯಾರು ಪ್ರಯಾಣ ಪ್ರಯಾಣಿಕ.
ನಡೆಸ್ತಾರೆ ಅವರಿಗೆ ಮಾತ್ರ ಗೊತ್ತಿರುವುದು. ನಾವು ಯಾರೋ ಹೊರಗೆ ನಿಂತು ನೋಡುವಾಗ ಇದೊಂದು ನಾನ್ ನಾನ್ ಸ್ಟಾಪ್ ಅಲ್ಲಿ ಪಿಕಪ್ ಮಾಡ್ತಾರೆ ಅಂತ ಹೇಳೋ ಮಾಹಿತಿ ಇರ್ತದೆ. ಆದ್ರೆ ಒಬ್ಬ ಡ್ರೈವರ್ ಆ ನಿರಂತರ ಒಂದು ಸಮಯಕ್ಕೆ ಬಾರದಿದ್ದ ಸಂದರ್ಭದಲ್ಲಿ ಮುಂದೆ ಬಂದ್ರೆ ಆ ಡ್ರೈವರ್ ಅವರನ್ನು ಪಿಕಪ್ ಮಾಡಿ ಹೋಗುವಂಥದ್ದು. ಯಾಕಂತ ಹೇಳಿದ್ರೆ ಅದು ಇನ್ನೊಂದು ಬಸ್ ಬಿಟ್ರೆ ಅವರಿಗೆ ಅವರ ಕಚೇರಿಗೆ ಹೋಗುದು ಸಮಯ ಲೇಟ್ ಆಗ್ತದೆ. ಸೊ ಈ ಎಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಆ ಒಂದು ಬಾಂಧವ್ಯ ಏನಿದೆ, ಆ ಎಲ್ಲ ಬಾಂಧವ್ಯದ ಏನು ಕಾರಣದಿಂದ ನಾವು ಇಷ್ಟು ವರ್ಷ ಈ ನಗರಕ್ಕೆ, ಈ ತುಳುನಾಡಿನ ಏನು ಸೇವೆ ಮಾಡ್ಲಿಕ್ಕೆ ನಮ್ಗೆ ಆಗಿದೆ. ಅಂತಹ ಒಂದು ಒಳ್ಳೆಯ ಕಾರ್ಯವನ್ನು ಇವತ್ತು ನಮ್ಮ ಆ ನಿರ್ವಾಹಕರು, ಚಾಲಕರು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ಸಂಘದ ವತಿಯಿಂದ ವೈಯಕ್ತಿಕವಾಗಿ ಅಭಿನಂದನೆ ಹೇಳ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಧನ್ಯವಾದಗಳು.
ಅಧಿಕಾರಿಗಳೇ, ನನ್ನ ಮಿತ್ರರೇ, ಪತ್ರಿಕಾ ಮಾಧ್ಯಮದವರೇ, ನಿರ್ವಾಹಕರೇ, ಚಾಲಕರೇ, ಇಂದಿನ ಈ ಒಂದು ಕಾರ್ಯ ಎಲ್ಲರೂ ಮೆಚ್ಚುವಂಥದ್ದೇ, ತಿಳಿದವರು ತಿಳಿಯದವರು ಮೆಚ್ಚುವಂಥದ್ದು. ಯಾಕಂತ ಹೇಳಿದ್ರೆ ಬಸ್ಸನ್ನು ದೂಷಿಸುವವರು ಮಾತ್ರ ಹೆಚ್ಚಿನವರಿದ್ದರೆ ಬಸ್ಸಿನ ಒಳಗೆ ಆಗುವಂತಹ ಒಳ್ಳೆಯ ಕಾರ್ಯಗಳನ್ನು ಕೇಳುವವರು ಇಲ್ಲದಾಗಿತ್ತು. ಇಂದಿನ ದಿನಗಳಲ್ಲಿ ಪತ್ರಿಕಾ ಮಾಧ್ಯಮದವರು ನಾವು ಸಿಬ್ಬಂದಿಗಳು ಮಾಡುವಂತಹ ಒಳ್ಳೆಯ ಕೆಲಸಗಳನ್ನು ಸಹ ಈಗ ಜನರಿಗೆ ತಿಳಿಸ್ತಾ ಇದ್ದಾರೆ. ಇದರಿಂದ ನಮ್ಮ ಈ ದಕ್ಷಿಣ ಕನ್ನಡ ಬಸ್ಸುಗಳ ಚಾಲಕರು, ನಿರ್ವಾಹಕರು, ಅದೇ ರೀತಿ ಮಾಲೀಕರಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದಂತಾಗಿದೆ. ಮಕ್ಕಳನ್ನು ಸಣ್ಣದಿರುವಾಗ ಹೊಡೆದು ಬಡಿದು ಸರಿ ಮಾಡ್ತಾರೆ, ಹೊಡಿತಾ ಇದ್ರೆ ಮಕ್ಕಳಿಗೆ ಅದು ಅಸಡ್ಡೆ ಆಗ್ತದೆ. ಆದ್ರೆ ಒಳ್ಳೆಯದನ್ನು ಸಹ ಮಕ್ಕಳಲ್ಲಿ ಹೇಳಿ ತಿಳಿಸಿದ್ರೆ ಅದು ಉತ್ತಮ ರೀತಿಯಲ್ಲಿ ಮಕ್ಕಳು ಮುಂದೆ ಬರ್ತಾರೆ. ಅದೇ ರೀತಿ ನಾವು ಮಾಡಿದಂತಹ ಒಳ್ಳೆಯ ಗುಣಗಳನ್ನು ಇನ್ನು ಪ್ರದರ್ಶನ ಆಗಿ ಮಾಧ್ಯಮದವರು ತೋರಿಸ್ತಾ ಇದ್ದಾರೆ. ಇದರಿಂದ ಸಹಪಾಠಿಗಳಾದ ಎಲ್ಲ ಚಾಲಕರಿಗೂ ನಿರ್ವಾಹಕರಿಗೂ ಇದೊಂದು ಮಾದರಿಯಾಗಿದೆ. ಆದ್ರಿಂದ ಎಲ್ಲ ನಮ್ಮ ಬಸ್ ಮಾಲಕರು, ಚಾಲಕರು, ನಿರ್ವಾಹಕರು ಮುಂದೆಯೂ ಇದೇ ರೀತಿ ಜನರ ಸೇವೆಯನ್ನು ಮಾಡುವುದರೊಂದಿಗೆ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ದೇವರು ಅನುಗ್ರಹಿಸಲಿ ಅಂತ ದೇವರಲ್ಲಿ ಬೇಡಿ ಮಾಡಿ ಸಿಬ್ಬಂದಿ ವರ್ಗದವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ವತಿ ಹಿಡಿದು ಇನ್ನಿತ ಈ ಸನ್ಮಾನ ಕಾರ್ಯಕ್ರಮದ ಸನ್ಮಾನ ಕಾರ್ಯಕ್ರಮದ ಕಾರ್ಯಕ್ರಮದ ಅಧ್ಯಕ್ಷರಾಯನ ಎಂಕಲ್ನ ಅಜೀಜ್ ಭಕ್ತಿ ಪಡ್ಲೆ, ಅಂಚೆನೆ ಉಪಾಧ್ಯಕ್ಷರ ರಾಮಚಂದ್ರ ನಾಯ್ಕರೇ, ಜೊತೆ ಕಾರ್ಯದರ್ಶಿಯನ ರಾಜೇಶ್ ಕುಮಾರ್ ಅವರೇ, ಪಕ್ಕ ಮಾಜಿ ಅಧ್ಯಕ್ಷರನಕಲೆ ಬೈದ ನಂತರ ಮಾತ ಬಸ್ ಮಾಲಕರು, ಅಂಚೆನೆ ಕೃಷ್ಣ ಪ್ರಸಾದ್ ಬಸ್ಸದ ದನಿಕುಲಾಯಿನ ಶ್ರವಣ್ ಬೇರೆಲ್ನ ಬಕ್ಕ ಡ್ರೈವರ್ ಕರ್ನಾಟಕನಗಲೆ ನಾನು ಅಭಿನಂದಿಸೊಂದು ಇನ್ನಿತ ರಡ್ಡು ಪಾತೆರ ಪಂಡ್ರೆ ಅಧ್ಯಕ್ಷರು ಪಂಡೇರು.
ವಿಶೇಷ ಪಂಡ ಎಂಕಲ್ನ ನೂರು ವರ್ಷ ಇತಿಹಾಸ ಇತ್ತನ ಈ ಬಸ್ ಮಾಲಕರ ಸಂಘ. ಐಟ್ ಎನ್ನ ಅನುಭವ ಒಂಜಿ ಚಾಲಕ ನಿರ್ವಾಹಕರು ಸಿಬ್ಬಂದಿಯಲ್ಲಿ ಎತ್ತದು ಸನ್ಮಾನ ಮಂತಿನ ಎಂಕ್ ಫಸ್ಟ್ ಪಕ್ಕ ದುಂಬದ ಹಿರಿಯಾಕ್ಲೆ ಗೊತ್ತು, ನಾನು ಹೆಂಗ್ ಗೊತ್ತಿಚ್ಚಿ. ಇನ್ನು ಎಂಚಿನ ಆತನ ಬಂಡ ಮೀಡಿಯಾದಕ್ಲು ಪೂರ ಸಾಹಸಿಲು ಒಂದು ಇಲ್ಲಿ ಪ್ರಚಾರ ಮಂದಿ ಸಾಹಸಿಲು ಪಂಡ ಪುದರ್ಲ ತಿಕ್ಕದು. ನಿಜವಾಗ್ಲೂ ಅವು ಸಾಹಸಿ ಲೆಕ್ಕಲು. ಆಜಿ ನಿಮಿಷಡು ಆಜಿ ಕಿಲೋಮೀಟರ್ನ ಆಂಬುಲೆನ್ಸ್ ಲೆಕ್ಕ ಕೊಂತ ಹಾಸ್ಪಿಟಲ್ಗೆ ಎತ್ತದು. ಖಾಲಿ ಪ್ರಯಾಣಿಕರನ್ನ ಕಾಸು ಮುಖ್ಯ ಅತ್ತ, ಅಕಲ್ನ ಜೀವ ಮುಖ್ಯ ಪನ್ಪುನ ಒಂಜೇ ಒಂಜಿ ಉದ್ದೇಶ. ಡ್ರೈವರ್ ಒಂಜಿ ಕೈಟ್ ವಾರ್ನ್, ಕಂಡಕ್ಟರ್ ಒಂಜಿ ಬಾಯ್ಡ್ ವಿಶಿಲ್ನ ದೀವೊಂದು ಅಲ್ಪ ಬೈದಿನ ಅವು ಸಾಹಸನೆ. ಅಂಡ ಇನ್ನೊಂಜಿ ಡ್ರೈವರ್ ಪಣೊಂದುಲ್ಲೇರು, ಇನ್ನೊಂದು ಒಂಜಿ ವಾರ್ನ್ ಹಾಕಿ ಸಾತು ಮಾತ ಕಾರ್ ಬೈಕ್ ಸೈಡ್ ಕೊರ್ಪೇರು. ಆತ ಪರಿವರ್ತನೆ ಆತ ಪಂಡ ಅಕ್ಲೆಗ್ಲ ಗೊತ್ತಾಂಡು ದಾದಾನ ಪಂಡ ಪಾಪ ಈ ಬಸ್ ದಾಕಲು ದಾದನ ಎಮರ್ಜೆನ್ಸಿ ಪೋಂದುಲ್ಲೇರು ಪನ್ಪುನ ಒಂಜಿ ಉದ್ದೇಶ ಬೈದಿನ ಪನ್ಪುನ ಎಂಗ್ಲೆ ಬಾರಿ ಸಂತೋಷ. ಸಾಧಾರಣ ಎಂಕಲು ಬಸ್ ಫೀಲ್ಡ್ ಬತ್ತಿನ ದಿಂಚ ಇನ್ನಿ ಮುಟ್ಟ ಎಂಗ್ಲೆ ಪುಗಾರ್ದ ನಾವು ಪೇಪರ್ ಆಡು ವಾಟ್ಸಪ್ ಟಿವಿ ತೂತಿಚ್ಚಿ ಪೂರೇಟ್ಲ ದೂರದೇ ನಮ್ಮ ಸಿಬ್ಬಂದಿಲೇನು ಮಾಲಕರೆಂದೂರ್ನ ಬಾರಿ ಕಮ್ಮಿ. ಆಡ ಇನಿ ಕೋಡೆಡ್ ಪೂರ ಪುಗರ್ನ ಕೇರ್ನಾಗ ಇದು ಅಕಲ್ ಮಲ್ತಿನ ಮೂಜಿ ಜನ ಕಾರ್ಯಕ್ರಮ ಅಂಡಲ್ಲ, ಮಲ್ತಿನ ಸಾಹಸ ಅಂಡಲ್ಲ, ಸಮಸ್ತ ಚಾಲಕ ನಿರ್ವಾಹಕರು ತಿಕ್ಕುನಂಚಿನ ಗೌರವ. ಇನಿ ಸಾರ್ವಜನಿಕರು ಪ್ರಯಾಣಿಕರು ಮಕ್ಕಳ ಗೌರವ ವರ್ತಿಸುವ ಪಂಡದಲ್ಲಿ ಇಂದು ಸುದ್ದಿ ದಿಕ್ಕದು. ದಯಪಾಡ ಮಕ್ಕಳ ಜೀವರಿ ಪವನಕಲು ಜೀವ ದೆಪ್ಪುನಕಲು ಹತ್ತಂದು ಇಜನ ಮಕ್ಕಳ ಜೀವ ದೆಪ್ಪುನಕಲು ಪನ್ಪುನ ಪುದರಿತ್ತು. ಇನಿ ಜೀವ ಒರಿಪೋವೆರು ಮಕ್ಕಳು ಅಂಚನೆ ಮಕ್ಕಳು ದಾದನ ಸ್ಪೀಡ್ ಪೋಪೇರು ವಾರ್ನ ಹಾಕುವೇರು. ದಯದ ಪಂಡ ಕೋಡೆ ಟಿವಿ ಮೀಡಿಯಾದ ನೆಟ್ಲ ಪಂಡೇರು ಬೈಟೆಕ್ಲ ನಿಕ್ಲ ವಾರ್ನಾಗ ಬಾರಿ ಒಬ್ಜೆಕ್ಷನ್ ಇತ್ತು. ಆಂಡ ಅವೇ ವಾರ್ನ್ ಕೋಡೆದ ದಿನಟ್ಟು ಅವು ಪ್ರಯೋಜನ ಆಂಡ್. ಅಂಚನೆ ಹೇಳ್ದವರ ನನ್ನ ಮಿತ್ತು ಯಾರಂಜಿ ಇಂಚಿನ ಪಂಡ ನನದ ನೆನಪು ಇತ್ತೆ ಸನ್ಮಾನದಾಯ ಮಲ್ತಿನ ಪಂಡ ನಿಕ್ಲೆ ಮಲ್ತಿನ ಸನ್ಮಾನನ ಸಮಸ್ತ ಚಾಲಕ ನಿರ್ವಾಹಕರು ತೂದು ನನ್ನ ಎಂಗಲ್ಲ ಇಂಚಿನ ಕೆಲಸ ಮಲ್ಪ ಪ್ಯಾಸೆಂಜರ್ ಎಡ್ಡೆ ರೀತಿ ವರ್ತಿಸುವ ದಾದಾಲ ಹೆಚ್ಚಿಗೆ ಮಾಡಾಗಲ ನಡು ಬಸ್ ಸ್ಟ್ಯಾಂಡ್ ಪೋಪುಜ ಹಾಸ್ಪಿಟ್ಲ್ಗೆ ಎತ್ತವ ಖಾಲಿ ದನಿಕ್ ಒಂಜಿ ಕಲೆಕ್ಷನೇ ಮುಖ್ಯ ಅತ್ತು. ಇಂಚಿನ ವಿಷಯಕ್ಕೆ ಶ್ರವಣಕ್ಕೆ ಗೊತ್ತಾಯಿಸಾತ್ ಆರು ಬಾರಿ ಅಪ್ರಿಷಿಯೇಟ್ ಮಲ್ತೇರು ಅಕ್ಲೆ ಎಡ್ಡೆ ಬೆಲೆ ಮಲ್ತಾರು ಎಡ್ಡೆ ಅಂಚ ಮಲ್ತಿನ ಎಡ್ಡೆ ಆನಂದ್ ಇಂಚಿನ ಪಿಕಪ್ ಟ್ರಿಪ್ಪು ಟ್ರಿಪ್ಪು ಕಟ್ಟಾತನು ಆಲಾರೆಗ ಬೇಜಾರಿಚ್ಚಿ ಎನ್ನ ಒಂಜಿ ನೌಕರರು ಇಂಚಿನ ಕೆಲಸ ಮಲ್ತೇರು ಪಂಡದ ಆರಿಗೆ ಬಾರಿ ಹೆಮ್ಮೆ ಉಂಟು. ಐಕೋಸ್ಕರ ನಾವು ಗುರುತಿಸಿದ್ದೀನಿ ಬಸ್ ಮಾಲಕರ ಸಂಘದ ನೇನು ಗುರುತಿಸಿದ್ದು ಲೆತ್ತದು ನಿಕ್ಲೆ ಸನ್ಮಾನ ಮಂತಿನ ಎಲ್ಲಿಯ ಮಟ್ಟದ ಆಂಡಲ್ಲ ಎಂಕ್ಲೆ ಬಾರಿ ಸಂತೋಷ ಉಂಟು. ಅಂಚನೆ ನನಾತ್ ನಮ್ಮ ಸಿಬ್ಬಂದಿ ವರ್ಗಗಳು ಇಂಚಿನ ಪೂರ ಸಾಹಸನ ಮೆರವಡು ಎಂಕಲ್ ನಾಡೆ ಬತ್ತದ ಎಂಕಲ್ ಹಿರಿಯಾಕಲ್ ಹಿಡಿದು ಸನ್ಮಾನ ದೆತ್ತನ ಅಂಚಿನ ಇದು ಉಪ್ಪಡು ಬಂಡದು ಯಾನಿ ಕೊಡ್ತು ಪಣೊಂದು ಗಜೇಂದ್ರ ಕುಂದರ್ ಡ್ರೈವರ್ ಬಾರಿ ಮಲ್ಲ ಸಾಹಸಿನ ಕೋಟೆ ಟಿವಿಲ ಬಂತೇರಿ. ಅಂಚೆನೆ ಮಹೇಶ್ ಪಕ್ಕ ಸುರೇಶ್ ನಿಕಲ್ನ ಕೆಲಸ ಎಂಕಲ್ ಯಾಪಲ ಪುಗಾರುವ ಇದು ಏತೋ ವರ್ಷ ನೆನಪುಡ್ಕೊಂಡು ಆಡ ಮಾತ ಡ್ರೈವರ್ ಕಂಡ ನಿಕಲ್ನ ಬೇಲೆ ಮುಂದುವರಿಸಲು ಪಂಡಿದ್ದೆ ಅದಕ್ಕೆ ಏನೊಂದಿಲ್ಲ.
ದಾಯಪನ್ನಗ ಇನಿ ನಮ್ಮ ದಕ್ಷಿಣ ಕನ್ನಡ ಪ್ರಪ್ರಥಮ ಬಾರಿಗೆ ಒಂದು ಎಡ್ಡೆ ಸಂದೇಶ ಕೊಡ್ತೇವೆ ನಮ್ಮ ಡ್ರೈವರ್ ಕಂಡಕ್ಟರ್ನಗಳು. ದಾದ ಅಂತ ಬಂದಾಗ ಎಲ್ಲ ನಮ್ಮ ಎತ್ತೋ ಸಾವಿರ ಗಟ್ಟಲೆ ಲಕ್ಷಾಂತರ ಜನಗಳು ಬಸ್ ಪ್ಯಾಸೆಂಜರ್ ನಗಳು ಬರ್ಬೇಕು. ಅಕಲ ಕಷ್ಟ ಕಾಲಗಳು ಧಾವಿಸುವ ಬಂದ ಸ್ಪಷ್ಟ ಸಂದೇಶನ ಕೊಡ್ತೇವೆ ನಮ್ಮ ಗಜೇಂದ್ರ ಕಾರಣ ಕಂಡಕ್ಟರ್ನಗಳು ರಡ್ಡು ಜನ. ದಯಪಣ್ಣಗ ಅಕುಲು ನಿಜವಾದ ಬಸ್ ಡ್ರೈವರ್ ಕಂಡಕ್ಟರ್ ಮಾತ್ರ ಇರ್ತೀರಿ, ಆನ್ಲ ಕುಡೋರಿ ಕೂಡ ಒಂಜಿ ಅಕ್ಷತೆ ಆನ್ಲ ದಯಪಣ್ಣಗ ಈ ಸಾಹಸ ಪನ್ಪಿನಂಡು ಈ ಸಾಹಸ ದೋಷ ದೋಷ ಎಡ್ಡೆಲಂಡು ಹಾಳಂಡು ನೆಟ್ಟು ಎಡ್ಡೆ ಬಂದು ತೊಜಪಾದ ಕೊರ್ನು. ದಯಪಣ್ಣಗ ಇನಿ ನಮ್ಮ ಸಾಹಸದಿಂದ ಒಳ್ಳೆಯದು ಇದೆ, ಕೆಟ್ಟದು ಇದೆ. ಕೆಟ್ಟ ಆದ್ದರಿಂದ ಸಮುದ್ರ, ಅದು ಉದಾಹರಣೆಗೆ ಸಮುದ್ರದ ನೀರು ಉಪ್ಪಾಗಿದ್ದರು ಅದು ಆವಿಯಾಗಿ ಮೋಡವನ್ನು ಸೇರಿಕೊಂಡಾಗ ಅದು ನಮಗೆ ಸಿಹಿಯಾದ ನೀರನ್ನು ಕೊಡುತ್ತದೆ. ಹಾಗೆಯೇ ಮನುಷ್ಯನು ಯಾವಾಗಲೂ ಸತತ ಪ್ರಯತ್ನದಿಂದ ಅವನು ಉದ್ದ ಒಳ್ಳೆಯ ಸೇವೆಯನ್ನು ಮಾಡಿದಾಗ ಅವನ ಹೆಸರು ತನ್ನಷ್ಟಕ್ಕೆ ತಾನೇ ಬರುತ್ತದೆ. ಮತ್ತೆ ಒಂದು ವಿಶೇಷವಾಗಿ ನಿಮಗೆ ಸೂಚನೆ ಕೊಡ್ತೇನೆ, ಯಾರಲ್ಲಿ ಕೂಡ ಒಂದು ಒಳ್ಳೆಯ ಗುಣ ಇರಬೇಕು. ಆ ಗುಣದ ಬಗ್ಗೆ ನಿಮಗೆ ಹೇಳ್ತೇನೆ. ಯಾರಲ್ಲಿ ಸದ್ಗುಣವಿದೆಯೋ, ಯಾರಲ್ಲಿ ಧರ್ಮವಿರುವುದು, ಅವನು ನಿಜವಾಗಿ ಬದುಕಿದ್ದಾನೆ. ಗುಣ ಧರ್ಮಗಳಿಲ್ಲದವನ ಜೀವನ ನಿಷ್ಫಲ ಎನ್ನುತ್ತದೆ ಸುಭಾಷಿತ. ಸಾಮಾನ್ಯ ದೃಷ್ಟಿಗೆ ಬದುಕು ಅತಿಗಾನವಲ್ಲ. ಹೊಲ ಗದ್ದೆ ಮಡದಿ ಮಕ್ಕಳು ವಸ್ತು ವಾಹನಗಳ ಉಪಭೋಗವೇ ಬದುಕು ಎಂದು ತಿಳಿಯುವವರು ಬಹುಮಂದಿ. ಉಳಿದವರು ಏನಾಗಲಿ ನನ್ನ ನನ್ನ ಮನೆ ಮಂದಿ ಬಾಳಿಗೆ ತೊಡಕಾಗಿದ್ದರೆ ಸಾಕು ಎಂದು ಭಾವಿಸುವವರೇ ಅಧಿಕ. ದಿನ ಕಳೆದರಷ್ಟೇ ಬದುಕಲ್ಲ, ಮಿಕ್ಕವರ ಬದುಕಿಗೆ ಆಸರೆಯಾಗಿ ಚೇತನವಾಗಿ ಅವರನ್ನು ಬದುಕಿಸಿ ನಾವು ಬದುಕುವುದು ಶ್ರೇಷ್ಠ ಧರ್ಮ. ಇದುವೇ ಮಾನವೀಯ ಗುಣ. ಇಂಥ ಗುಣಧರ್ಮಗಳಿಂದ ಬದುಕು ಸಫಲದಾಯಕವಾಗುತ್ತದೆ. ಗಜೇಂದ್ರನ ಈ ಸೇವೆಗೆ ಅನ್ಕೊಂಡು ದಯಪಣ ಜೀವನ ಪಣ್ಣ ಖಾಲಿ ಕಾಸು ಮಾತ್ರ ಖಾಲಿ ನಮ್ಮ ಬಡದಿಯಗಳು ಮಾತ್ರ ಮಾತ್ರೆಗಳು ಬಾಡದ ಕಷ್ಟವು ದಾವಿಸ ನಾವೇನೆ ದಾವಿಸವಿನಾಯನೆ ನಿಜ ಜೀವನ. ನೇನೆ ನಿಕುಲು ಮತ ನಮ್ಮ ಬಸ್ ನೌಕರಿ ನಮ್ಮ ಬಸ್ಸದ ನೌಕರಿ ಕಂಡಕ್ಟರ್ ಮಾತೆಲ್ಲ ಸೇರಿದ ನಳ ಮಿತ್ತಗಳ ಮತ್ತೊಂದು ಬೋರ್ಡು ನೆಟ್ಟು ನಮ್ಮ ಕೀರ್ತಿ ಪತಾಕೆ ನನ್ನದು ಇಡೀ ದೇಶವ್ಯಾಪಿ ಪ್ರಸಾರ ಮಾಡಿಕೊಂಡದು ಯಾನ ಕೇಳೆಂದು ಎಲ್ಲರ ಪಾತ್ರೆ ಮುಗಿತೊಂದಿಲ್ಲ.
ರಾಜೇಶ್ ಅವರೇ ಹಾಗೂ ಬಂದಂಥ ಎಲ್ಲ ನನ್ನ ಆತ್ಮೀಯ ಬಸ್ ಮಾಲಕರೇ, ನಾವು ನಿನ್ನೆ ಹೋಗಿ ನಮ್ಮ ಫ್ರೆಂಡ್ಸ್ ಕ್ಲಬ್ ಅಂತ ಉಂಟು, ನಾವು ಒಂದು ಫಿಫ್ಟೀನ್ ಮೆಂಬರ್ಸ್ ಗ್ರೂಪ್, ಹಾಗೆ ನಾವು ಇವರಿಗೆ ಪುಂಜತಬೈಲಿಗೆ ಹೋಗಿ ಸನ್ಮಾನ ಮಾಡಿದ್ದೇವೆ ನಿನ್ನೆ. ಆ್ಯಕ್ಚುಲಿ ಶ್ರವಣ್ ನನ್ನ ಚಿಕ್ಕಪ್ಪನ ಮಗ, ಅವನಿಗೆ ಗೊತ್ತಿಲ್ಲ, ಆದರೂ ಮಾಧವ ನಮ್ಮದು ಚಿಕ್ಕಪ್ಪ ಆಗ್ತದೆ ರಿಲೇಷನಲ್ಲಿ, ಹಾಗೆ ಅವನಿಗೆ ಅಷ್ಟು ಗೊತ್ತಿಲ್ಲ ಅಷ್ಟೇ.
ಈಗ ಗೊತ್ತಾಯ್ತು, ಈಗ
ಹಾ, ಈಗ ಗೊತ್ತಾಯ್ತಲ್ಲ ಯಾರು ಅಂತ.
ಹಾಗೆ ಈ ಒಂದು ನಿಮ್ಮ ಇದಕ್ಕೆ ಒಂದು ಹೆಣ್ಣು ಮಗಳ ಒಂದು ಜೀವವನ್ನು ನೀವು ಉಳಿಸಿದ್ದೀರಿ. ಅದಕ್ಕೋಸ್ಕರ ನಾವು ಎಲ್ಲ ಬಸ್ ಮಾಲಕರು ನಿಮಗೆ ಆಭಾರಿಯಾಗಿದ್ದೇವೆ. ಇನ್ನು ಮುಂದಕ್ಕೂ ನೀವು ಹೀಗೆ ನಾವು ಒಳ್ಳೆ ಹೆಸರು ಕೇಳಬೇಕು, ಡ್ರೈವರ್, ಕಂಡಕ್ಟರ್ ಪ್ರತಿಯೊಬ್ಬರು. ಇದಕ್ಕೆ ಮುಂಚೆ ಅಧಿಕಾರಿಗಳು ಎಲ್ಲರೂ ಹೇಳ್ತಾ ಇದ್ರು, ನಮಗೆ ಬಸ್ಸು ಡ್ರೈವರ್ ಪ್ರತಿಯೊಂದವರಿಗೆ ಅಭಿಪ್ರಾಯ ಒಳ್ಳೆದಿಲ್ಲ, ಬಸ್ಸು ಮಾಲಕರಲ್ಲಿಯೂ ಡ್ರೈವರ್ ಕಂಡಕ್ಟರಲ್ಲಿ ಇಲ್ಲ. ಆದ ಕಾರಣ ನೀವೊಂದು ಈಗ ಒಂದು ಜೀವವನ್ನು, ಒಂದು ಹೆಣ್ಣು ಮಗಳ ಜೀವವನ್ನು ಉಳಿಸಿದಿರಲ್ಲ, ಅದೊಂದು ನಮಗೆ ತುಂಬ ಅಭಾರಿಯಾಗಿದ್ದೇವೆ ನಿಮಗೆ.
ಚಾಲಕರ ಸಂಘದ ವತಿಯಿಂದ ಇವತ್ತಿನ ದಿವಸ ಚಾಲಕ ನಿರ್ವಾಹಕರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಿ ಅದರ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಂತ ನಮ್ಮ ಅಧ್ಯಕ್ಷರಾದ ಅಜೀಜ್ ಪರ್ತಿವಾಡಿ ಪರ್ತಿಪಾಡಿಯವರಿಗೆ ನಮ್ಮ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ವತಿಯಿಂದ ಧನ್ಯವಾದಗಳು. ಅದೇ ರೀತಿ ಸಂಘದ ಉಪಾಧ್ಯಕ್ಷರಾದ ರಾಮಚಂದ್ರ ನಾಯಕ್ ಇವರಿಗೆ ಕೂಡ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ವತಿಯಿಂದ ಧನ್ಯವಾದಗಳು. ಅದೇ ರೀತಿ ನಮ್ಮ ಜೊತೆ ಕಾರ್ಯದರ್ಶಿ ರಾಜೇಶ್ ಟಿ ಇವರಿಗೆ ಕೂಡ ಬಸ್ ಮಾಲಕರ ಸಂಘದ ವತಿಯಿಂದ ಧನ್ಯವಾದಗಳು. ಅದೇ ರೀತಿ ಬಂದಂತ ನನ್ನ ಎಲ್ಲ ಮಿತ್ರರು, ಬಸ್ ಮಾಲಕರು, ಚಾಲಕ ನಿರ್ವಾಹಕರು, ಮಾಧ್ಯಮ ಮಿತ್ರರು, ಟಿವಿ ಮಾಧ್ಯಮದವರು, ಪತ್ರಿಕಾ ವರದಿಗಾರರು ಹಾಗೂ ಚಾಲಕ ನಿರ್ವಾಹಕರು ಎಲ್ಲರಿಗೂ ನಮ್ಮ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ವತಿಯಿಂದ ಧನ್ಯವಾದಗಳು.